ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ನಲ್ಲಿ ಮ್ಯಾಚ್ ನೋಡೋದಕ್ಕೆ ಪೆವಿಲಿಯನ್ ಟಿಕೆಟ್ ಸಿಕ್ತು. ಮಯಾಂಕ್ ಬ್ರೋ ಬಂದು ಸೈನು ಕೂಡ ಹಾಕಿದ್ರು. ಹೋಗಿದ ತಕ್ಷಣ ನಾನ್ ನೋಡಿದೆ Manish Pandey ನ. ನಮ್ಮ ಫ್ರೆಂಡ್ ಪ್ರಮೋದ ಮಯಾಂಕ್ ಬ್ರೋದು ಡ್ರಾಯಿಂಗ್ ಮಾಡ್ಕೊಂಡ್ ಬಂದಿದ್ದ, ಸಖತ್ ದೊಡ್ಡದಾಗಿತ್ತು, ಸೂಪರ್ ಆಗಿ ಮಾಡಿದ್ದ. ಕ್ಯಾಮ್ರಾಮ್ಯಾನ್ ಜಲ್ದಿ ಫೋಕಸ್ ಕೊಡು ಅಂತ ಹೇಳಿದ್ವಿ. ಕ್ಯಾಮ್ರಾಮ್ಯಾನ್ ನಮ್ಮನ್ನ ಫೋಕಸ್ ಮಾಡಿದ್ರು, ನಾವು ಕೂಡ ಟಿವಿಯಲ್ಲಿ ಬಂದ್ವಿ. ಮ್ಯಾಚ್ ನಂಬರ್ ಒಂಬತ್ತು, Bengaluru versus Hubli. Bengaluru Blasters first batting. ಹೋಗಿದ ತಕ್ಷಣ mayank agrwal ಬೇಗನೆ ಔಟ್ ಆದ್ರು. ಅದಾದ್ಮೇಲೆ ಮಳೆ ಬಂತು, ನಿಲ್ತು, ತಿರ್ಗಾ ಮ್ಯಾಚ್ ಸ್ಟಾರ್ಟ್ ಆಯ್ತು. ಎಲ್ ಆರ್ ಚೇತನ್ ಹಾಗೂ ಶುಭಂಗ್ ಹೆಗಡೆ ಸೂಪರ್ ಆಗಿ ಬ್ಯಾಟಿಂಗ್ ಆಡಿದ್ರು. ಫೋರ್ ಸಿಕ್ಸ್ ಸಿಕ್ಸ್ ಫೋರ್ ಎಲ್ಲ ಕೂಡ ಬಂತು. ಎಲ್ ಆರ್ ಚೇತನ್ ಅವರು ಫಿಫ್ಟಿ ಹೊಡಿಯೋ ಟೈಮಲ್ಲಿ ಔಟ್ ಆದ್ರು. ಆದ್ರೆ ಬ್ಯಾಂಗು ಸಖತ್ತಾಗಿ ಆಡಿದ್ರು. ಸಿಕ್ಸ್ ಫೋರ್ ಲೊಡ್ಡೆ ಚಚ್ಚಿದ್ರು, ಫಿಫ್ಟಿ ಕೂಡ ಮಾಡ್ಕೊಂಡ್ರು. ಒನ್ ಫಾರ್ಟಿ ಟೂಗೆ ನಮ್ಮ ಬೆಂಗಳೂರು ತಂಡ ಆಲ್ ಔಟ್ ಕೂಡ ಆಯ್ತು. ನಮ್ಗಂತೂ ಸಖತ್ ಬೇಜಾರಾಯ್ತು. ನಮ್ಮ ಟೀಮ್ದು ಬ್ಯಾಟಿಂಗ್ ಫ್ಲಾಪ್ ಆಯ್ತು. ನಾನು ಹೋದಾಗ ಹಿಂಗ ಆಗ್ಬೇಕಾಗು. Target one four three. Hubli batting ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನಾಯಿ ಹೊಡೆದಂಗೆ ಹೊಡೆದ್ರು. ಹುಬ್ಳಿ ಟೀಮ್ ಅಲ್ಲಿ Manish Pandey ನ ಕ್ಯಾಪ್ಟನ್. ನಮ್ಮ ಬೌಲರ್ಸ್ ಬ್ಯಾಟ್ ಬೌಲಿಂಗ್ ಮಾಡಿದ್ರು. ಅದಾದ್ಮೇಲೆ ವಿಕೆಟ್ ತಗೊಂಡ್ರು. ನಾನು ಸ್ಟೇಡಿಯಂ ಅಲ್ಲಿ ಡ್ಯಾನ್ಸ್ ಆಡಿದೆ. ಕೊನೆ ಕೊನೆಯಲ್ಲಿ ಬೌಲಿಂಗ್ ಚೆನ್ನಾಗಿ ಮಾಡಿದ್ರೆ ಗೆಲ್ಬೋದಾಗಿತ್ತು. ಬೌಲಿಂಗ್ ವೀಕ್ ಆಯ್ತು, ನಮ್ಮ ಟೀಮ್ ಸೋತೋಯ್ತು. Hubli one by five wickets. ಚೆನ್ನಾಗಿ ಆಡಿದ್ರು, ಗೆದ್ರು. ನನ್ಗಂತೂ ಸಖತ್ ಬೇಜಾರಾಯ್ತು, ಅಲ್ಲೇ ಕಣ್ಣೀರ್ ಹಾಕ್ದೆ. ಆಚೆ ಬಂದು ಬಸ್ ಹತ್ರ ಐದ್ ನಿಮಿಷ ವೇಟ್ ಮಾಡಿದೆ. ಪ್ಲೇಯರ್ಸ್ ಎಲ್ಲರೂ ಕೂಡ ಬಂದ್ರು, ಎಲ್ಲರನ್ನು ಅದೇ ಮಯಾಂಕ್ ಬ್ರೋ ಬಂದು ಡ್ರಾಯಿಂಗ್ ನೋಡಿ ಸಖತ್ತಾಗಿ ಮಾಡಿದ್ದೆ ಅಂದ್ಬಿಟ್ಟು ಸೈನು ಕೂಡ ಹಾಕಿದ್ರು. ಪ್ರಮೋದ್ಗಂತೂ ಸಖತ್ ಖುಷಿ ಆಯ್ತು. ಡ್ರಾಯಿಂಗ್ ಮಾಡಿದಕ್ಕೂ ಸಾರ್ಥಕ ಆಯ್ತು ಬ್ರೋ ಅಂತ ಹೇಳ್ದ. ಪ್ಲೇಯರ್ಸ್ ಗೆಲ್ಲ ಬಾಯ್ ಬಾಯ್ ಹೇಳಿ ನಾನು ಕೂಡ ಮನೆ ಕಡೆಗೆ ಬಂದೆ.